ಹೆಣ್ಮಕ್ಳ ಹೆಣ ಯಾಕ ಹೊರದಿಲ್ಲ ಹೆಣ್ಮಕ್ಳು ಯಾಕೆ ಹೆಣ ಹೊರದಿಲ್ಲ ಅಂದ್ರ ತಳದಾಗ ನೀಳದಿ ಸ್ವತಃ ಸೃಷ್ಟಿ ಮಾಡ್ಬೇಕಾದ್ರೆ ಪರಮಾತ್ಮನ ಕೈಯಾಗ ಅಟ್ಟ ಆಗಲಿಲ್ಲ ಸ್ವತಃ ಸ್ವತಃ ಪರಮಾತ್ಮ ಓಡಿ ಬಂದ ತಾಯಿ ಭುವನೇಶ್ವರಿ ಕಡೆ ಬನ್ನಿ ಏನಂತ ಕೇಳ್ತಾನು ಇವ ನಾನು ಸೃಷ್ಟಿ ಮಾಡ್ಬೇಕತ್ತನು ಎರಡು ಗೊಂಬಿ ಮಾಡ್ಬೇಕಾದ್ರೆ ಮಣ್ಣು ಇಲ್ಲಾಗೇತಿವ ಮತ್ತ ನೀ ಮಣ್ಣು ಕೊಟ್ಟೆ ಅಂದ್ರೆ ಅಟ್ಟ ಗೊಂಬೆ ಆಗ್ತೈತಿ ಸೃಷ್ಟಿ ಆಗ್ತೈತಿ ಅದಕ್ಕ ನೀ ಮಣ್ಣು ಕೊಡ್ಬೇಕು ನನಗ ಅಂದಾಗ ಅವಾಗ ಹೇಳ್ತಾಳ ಭುವನೇಶ್ವರಿ ಅಲ್ಲಪ್ಪ ಪರಮಾತ್ಮ ಅಡಿವಿ ಸಂತಾಳ ಹೌದು ಕೆದರಿ ಕೊಟ್ಟನಂದ್ರ ಗಾರಿ ಗಾರಿ ಯಾರ ಬರಿ ಮಾಡವ್ರ ಈಗ ನೋಡ್ರಿ ನೀವು ಮನೆಯಾಗ ಒಂದ್ ಚೀಲ ಜೋಳ ಇರ್ತಾವ್ರೆ ಜ್ವಾಳದಾಗಿನ ಒಂದ್ ಬುಟ್ಟಿ ಜೋಳ ತಗದ್ರ ಅರ್ಧ ಚೀಲ ಕಮ್ಮಿ ಆತಿಲ್ಲ ಮತ್ತೆ ಅದ್ರ ಜೋಳ ಹಾಕಿ ಬರಿ ಮಾಡ್ಬೇಕಲ್ಲ ತುಂಬ ಬರಿ ಮಾಡ್ಬೇಕಾದ್ರಾಕಬೇಕು ಹಂಗ ಈ ಗಾರಿ ಬರಿ ಆಗ್ಬೇಕಾದ್ರಿ ಮಣ್ಣು ಮಾಡ್ಬೇಕಾದ್ರೆ ಏನಾಯ್ತಾ ಮಣ್ಣು ಓದಿದ್ದಿ ನನ್ನ ಕೈಯಾಗ ಹೌದು ಮಣ್ಣು ಓದಿ ಮಣ್ಣಿನಿಂದ ತಯಾರಾದ ಯಾಡಗೋಂಬೆ ಒಂದು ಹೆಣ್ಣ ಒಂದ ಗಂಡ ಯಾರ ಕೊಡ ಅಂತಲೇ ಯಾರು ನಾ ಮಣ್ಣು ಕೊಟ್ಟ ಬಳಕ ಎರಡು ಗೊಂಬಿ ಮಾಡಿಟ್ಟಿ ಮಾಡಿ ಕೊಟ್ಟ ಬಳಕೆ ಗೊಂಬೆ ಮಾಡಿ ಅಂದ್ರೆ ಅಲ್ಲಿ ಒಂದು ವಚನ ಕೊಟ್ಟು ತಗೊಂಡಿ ಬಿಟ್ಟಿಲ್ಲ ಈಗ ನೀನಾಗೆ ಗಣಮಾಗ ಕುತ್ಕೊಂಡು ಹೆಂಗ ನನ್ನ ಕಡೆ ಮಣ್ಣು ಓದೋದಿಲ್ಲ ಹಂಗ ನನ್ನ ಮಣ್ಣು ತಂದ ನೀನಾಗೆ ನನ್ನ ಮಣ್ಣು ತನ್ನನ ಕೊಡ್ತನ ನಂಗೆ ವಚನ ಕೊಟ್ಟರ ಮಣ್ಣು ಕೊಡ್ತನ ಸ್ವತಃ ನಿನ್ನ ಪರಮಾತ್ಮ ವಚನ ಕೊಟ್ಟಿ ಕೈಯಾಗ ತಾಯಿ ಭುವನೇಶ್ವರಿ ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿಲ್ಲ ಮಣ್ಣಿನಿಂದ ತಯಾರಾದ ಬಳಕ ಗ್ವಾಂಬಿ ಇದು ಮಣ್ಣಿನ ಕಾಯ ಮಣ್ಣಿಗೆ ಸೇರ್ಬೇಕು ಹಂಗ ನಿನ್ನ ಮಣ್ಣು ನಾನಾಗೆ ಹೋದ್ರ ನಾನಾಗೆ ನಿನ್ನ ಮಣ್ಣ ತಂದನ ಕೊಡತನ ನಂಗೆ ವಚನ ಕೊಟ್ಟ ಬಳಕ ಮಣ್ಣು ಮಣ್ಣ ಹೌದು ನೀ ನಡಬಾರ ತಮ್ಮ ಡೊಗ್ಗೆ ಇಲ್ಲು ನಿನ್ನ ಸಂಭಾನ ಕೆಳಗ ಕೇಳ ಕಾಯಿ ತಾಯಿ ಕಾಲು ಕೆಳಗ ಈಗ ಸದ್ದ ನೋಡ್ಲಾಕ್ ಸಿಗುತ್ತದೆ ಕೇಳೋ ಕೇಳು ಇದ್ರಾಗ ಏ ಒಂದಾನೊಂದ ನೊಂದ ಟೈಮ್ ಅದೊಳಗ ಸಮುದ್ರ ಮಥನ ಮಾಡುವಾಗ ಏ ವಿಸ್ತ ಆ ವಿಸಾ ಕುಡದ ಕೊತ್ತಿದ ನಿಮ್ಮ ಪರಮಾತ್ಮ ಆಗ ವಿಸಾ ಕೊಡದ ಕೂತಾಗ ದಗಿ ಒಳಗ ಬಿಟ್ಟು ಏನ್ ಮಾಡ್ತಾನ ತಮ್ಮ ಒಟ್ಟ ಊರಿಲ್ಲ ಕತ್ತಿ ತಪ್ಪ ಕೇಳೋ ಇವನೀಗ ಗಂಗಾದೇವಿನ ಕರದ ನಪ್ಪ ಆಗಿಂದ ನಿಮ್ಮ ಅಪ್ಪನ ನೆತ್ತಿ ಮ್ಯಾಲ ಕೊತ್ತಾಳ ನಮ್ಮ ಬುಡಕ ನೀನೇ ಡೊಗ್ಗಿ ನಿನ್ನ ಬುಡಕ ಡೊಗಿಲ ನಾವು ನಮ್ಮ ಅವನ ಕಾಲಾಗ ಡೊಗ್ಗ್ಯಾನ ನಿಮ್ಮ ಅಪ್ಪ ಇರ ಹೊಸ ಕಾಲ ಕೊಟ್ಟಳ ನೆತ್ತಿಯ ನಿಮ್ಮ ದೊಡ್ಡ ವಿದ್ರ ಜಾಗ ಅಲ್ಲಿ ಕೊಡಬಾರ್ದು ಹೌದ ಹೌದಾ ನಮ್ಮ ಅವನ ತಗದ ಇಡದ ಇತ್ತ ಪಾದದ ಕೆಳಗ ಇಲ್ಲಿ ಬಾರಿಸ್ಕೊತ ನನಗೆ ಬತ್ತು ಯಪ್ಪ ನಾವ ಹಾಡಾಗ ಮುಗದ ಮ್ಯಾಲ ಹಾಡ ಚಾಲು ಮಾಡ್ರಿ ಹೇಳಿ ಏನ ದೇವ ಸ್ವತಃ ನಿನ್ನ ಪರಮಾತ್ಮ ಇಪ್ಪತ್ ನಾಲ್ಕು ತಾಸು ಕಾಲು ಕೊಟ್ಟ ಕೂತಾಳ ನೆತ್ತಿ ಮೇಲೆ ನನ್ನ ತಾಯಿ ಗಂಗಾದೇವಿ ಯಾರ ಬುಡಕ ಯಾರು ಡಗ್ಯಾರ ನೀವ ವಿಚಾರ ಮಾಡೋ ಮಾತೇವ್ ನಮ್ಮ ಸಂಬಾನ ಬಡ್ಡಿಗೆಳೆ ಎಲ್ಲಿ ಹುಚ್ಚಲಿ ಈಳುಗಣ್ಣದ ಹೋಗತಾವ ನಮ್ಮ ಮಂದಿಗೆ ನಿಮ್ಮ ಪರಮಾತ್ಮನ ಎತ್ತಿಮೆ ಕಾಲು ಕೊಟ್ಟು ತಾಯಿ ಗಂಗಾ ದೇವಿ ಅದಕ್ಕೆ ಈಗ ಏನ್ ಕ್ಯಾಲಿ ಒಳಗೆ ಏನ್ ಹಾಡ್ಲಾಕತೀನ್ ಬಾಳಗೇರಿ ಪವರ್ ಮನಿ ಬಾಳಿಗೇರಿ ಮಾತು ಬೀಡತನವಂತ ಹೌದು ಹೌದ ಅದಕ್ ರೊಕ್ಕ ಕೊಡ್ಲತ್ತಾರ ತಗೋರಿ ಕಡೆ ಲೇ ಹಾ ಅವ್ರ ಹೆಸರು ಕೇಳ ಪಕ್ಕಾನಿ ನೀ ಕೇಳಿ ಹೇಳ ಐವತ್ತು ರೂಪಾಯಿ ಈ ಕಡೆ ನನ್ನ ಕಡೆ ಬಂದವು ನಾ ನಿಮಗ್ ಕುತ್ತಾ ಕೊಡ್ತೇನೆ ಚಿಲ್ಲರಿ ಇಲ್ಲಲ್ಲ ಈ ಕಡೆ ತನಗೆ ಐವತ್ತ

ಬರೇ ಒಂದು ಹೊಳಿ ದಾಟಿಸ್ಬೇಕಾದ್ರೆ ಹ ನಾವು ಹೇಳಿದ್ವಿ ಆಗಳಿದ ಒಂದು ಏನಂತ ಹೇಳಿ ಏನಂತ ಹೇಳ್ತೀವಿ ಆಂಬಿಗಾರ ಏನು ಮಾಡ್ತಾರ ತಾ ಒಂದು ಮುಟ್ಟಿಗೆ ನೀರು ತಗೊಂಡ ಒಂದು ಬಗಸಿ ನೀರು ತಗೊಂಡ ಹಾಕತಾರ ತಕಿತ ಇಲ್ಲಿ ಮ್ಯಾಗ ಹಾ ಹಾ ಏನಂತ ಹಾಗಿದತ್ತ ಯಾದಕ್ಕೆ ಹಾಕತಾರ ಏನಂತ ಹೇಳಿ ಹಾಕತಾರ ಓತಿ ಕೇಳತಾರ ಆ ಕೇಳದರಲ್ಲ ತಂಗಿ ಅದು ಏನೋ ಜರ್ ಕರ್ ತಾಕಿ ಹೇಳಿದ ಬಳಕ ನೀ ನೀರು ಹಾಕಬೇಕಾಗ್ತದೆ ಹೌದು ಹೌದಲ್ಲ ಆಕೆ ಹೇಳಿ ನೀನು ಮತ್ತು ನಿನ್ನ ನಾವು ಕೂಡೇ ಬುಡ್ಮೇಲೆ ಆಗ್ಬೇಕಾದತ್ತು ಒಳಗೆ ನೀರು ಆಗಲ್ಲ ಸತ್ತ ಹೋಗ್ತ ಹಾಂ ಅದಕ್ಕೆ ಏನಂತ ಹೇಳಿ ಹಾಕ್ಯಾರಪ್ಪ ಅಂದ್ರೆ ಏನು ದೇವ ನಡಿರಿ ನಡಿಲ್ಲ ಇದು ಹೊಲದಾಗ ಗಂಡ ಹಾಡೋರು ಏನು ಏ ನೀರ ಬಗಸಿ ಸುರುವಾರ ಅಕಿಯ ಆಕೆಯ ತೆಲಿಮ್ಯಾಗ ನಂಬಿಕ ನೀರ ಸುರಿವಿ ಕರ್ಕೋತಾನ ನಾವೀನ ಒಳಗ ಅಲ್ಲಿ ಯಾವ ಮಂತ್ರ ನುಡದ ನಂದಿ ನಿತ್ಯ ಏ ನೀರಾವ ಸುರು ದಗದ ಬ್ಯಾರೆ ಐತಿ ಯಾವ್ ಹೋದಿರುವ ಓಂ ಗಂಗಾ ದೇವಿ ಯಂತಾನೋತತಿ ದಡದ ಒಳಗೇ ಇದೋ ಹೊಲದ ಮತ್ತೊಂದು ಮಾತು ನನಗ ನೀನು ಕೇಳ ಏನಂತೆ ಕೇಳ್ತನ್ರಿ ಅಮ್ಮ ಹೆಂಗಸರ ಯಾಕ ಹೆಣ ಹೆಗಲ ಮ್ಯಾಗ ಪ್ರಶ್ನೆ ಮಾಡಿ ಕೇಳಿದೆ ತಮ್ಮ ನಿತ್ತ ಮಂದ್ಯಾಗ ಜನ ಯಾಕ ಬರುವುದೆಲ್ಲ ತಿಳಿಸಿ ಕೊಡುವೇನೋ ಅಂದಾಗ ಈ ಸ್ಥಳದ ಒಳಗ ಸೃಷ್ಟಿ ತಯಾರಾಗುವಂತ ರಾಗುವಂತ ಟಾಯಮದೊಳಗ ಇವರ ಪರಮಾತ್ಮ ಕೊತ್ತ ವಿಚಾರ ಮಾಡ್ಯಾಗ ಸೃಷ್ಟಿ ಮಾಡ್ಬೇಕಂತ ಎಲ್ಲಾ ವಿಚಾರ ಮಾಡಿ ಕೊತ್ತಾಗೇ ಆಗ ವಿಚಾರ ಮಾಡ್ರೂ ಸಹಿತ ಸೃಷ್ಟಿ ಕೈಯಾಗ ಆಗಲಿ ಅಲ್ಲಿ ಎರಡ ಗೊಂಬೆ ಮಾಡಿ ಇಡಬೇಕಾಗಿ ತಾವಾಗ ಜಂತ್ರ ತಂತ್ರ ಮಂತ್ರ ಓದಿ ಕೊತ್ತು ಕ್ಷಣದಾಗ ಏನ ಮಾಡಿದಾರ ಗೊಂಬೆ ಹುಟ್ಟಲ್ಲಿಲ್ವಾ ಆವಾಗ ತಾಯಿಯವರ ಪರಮಾತ್ಮ ಭೂಮಿ ತಾಯಿ ಕಡೆ ಬಾಳು ಏನ್ ಮಾಡ್ತಾನುವ ಭೂಮಿ ತಾಯಿ ಶರಣ ಆಗಿ ಕೇಳಕೊಂಡು ಒಂದು ಹಿಡಿ ಮಣ್ಣ ಕೂಡ ತಾಯಿ ನನ್ನ ಕೈಯ ಒಂದು ಹಿಡಿ ಮಣ್ಣ ಕೊಟ್ಟ ಎರಡು ೇಶ್ವರಿ ಹೇಳ ತಾಳ ಪರಮಾತ್ಮಗ ನೀನು ಮಣ್ಣ ಲಾಕ ಬಂದಿ ನನ್ನ ಕೈಯಾಗ ಮಣ್ಣ ಕುಡ್ತನ ಕರೆ ವಚನ ಒಂದ ಕೊಡಬೇಕು ನನಗಡಿವಿಯದು ಸೌತಾಳೈತಿ ಕೆದರಿ ಕೊಟ್ಟ ಕೇಳೋಯೇ ಏನಾಗ್ತಿತ್ತು ಇದನ್ನ ಕೆದರಿ ಕೊಟ್ರೆ ಗಾರಿ ಬಿಳತದ ಭೂಮಿ ಯಾವ ಈ ಗಾರಿ ಯಾರ ಬರೀ ಮಣ್ಣ ನಿನಗ ಕೊಡ್ತನ ಕರೆ ವಚನವೊಂದ ಕೊಡ್ಬೇಕ ಈಗ ನೀನಾಗೆ ಹೆಂಗ ಮಣ್ಣ ಓದಿ ನನ್ನ ಕೈಯಾಗ ನೀನೆ ತಂದ ಕೊಡ್ಬೇಕು ನನ್ನ ಮಣ್ಣ ನಾನಾಗ ಹಿಂದ ಕೊಡ್ತೇನೆ ಅಂತ ವಚನ ಕೊಟ್ಟು ಆಕಿಯ ಕೈಯಾಗ ಏ ಮಣ್ಣ ಓದ ಬಳಿಕ ಎರಡ ಗ್ವಾಂಬೆ ಏ ಸೃಷ್ಟಿ ತೈ ಯಾರ ನಡೆಸುತ್ತ ತಮ್ಮ ಮಣ್ಣ ನೀನಾಗೆ ಓದಿ ನನ್ನ ಕೈಯ ಹೆಣ್ಮಕ್ಳ ಹೆಣ ಯಾಕೆ ಹೊರದಿಲ್ಲ ಯಾಕೆ ಹೆಣ ಹೊರದಿಲ್ಲ ಅಂದ್ರ ತಳದಾಗ ನೀ ಕೈಯಾಗಿನ ಆಳದಿ ಸ್ವತಃ ಸೃಷ್ಟಿ ಮಾಡ್ಬೇಕಾದ್ರ ಪರಮಾತ್ಮನ ಕೈಯಾಗ ಅಟ್ಟ ಆಗ್ಲಿಲ್ಲ ಮತ್ತೇನೈತೇವ ಸ್ವತಃ ನಿನ್ನ ಪರಮಾತ್ಮ ಓಡಿ ಬಂದ ತಾಯಿ ಭುವನೇಶ್ವರಿ ಕಡೆ ಹಾ ಬನ್ನಿ ಏನಂತ ಕೇಳ್ತಾನು ಇವ ನಾನು ಸೃಷ್ಟಿ ಮಾಡ್ಬೇಕತ್ತನು ಎರಡು ಗೊಂಬೆ ಮಾಡ್ಬೇಕಾದ್ರೆ ಮಣ್ಣು ಇಲ್ಲ ಆಗೈತಿವ ಹೌದು ಮತ್ತು ನೀ ಮಣ್ಣು ಕೊಟ್ಟೆ ಅಂದ್ರೆ ಅಟ್ಟ ಗೊಂಬೆ ಆಗ್ತೈತಿ ಸೃಷ್ಟಿ ಆಗ್ತೈತಿ ಅವುಲು ಒಲೊಲು ಆಗ್ತೈತಿ ಅದಕ್ಕೆ ನಿಮ್ಮ ಮಣ್ಣು ಕೊಡ್ಬೇಕು ನನಗೆ ಅಂದಾಗ ಅಂದಾಗ ಏನಾಯ್ತು ಅವಾಗ ಹೇಳ್ತಾಳ ಭುವನೇಶ್ವರಿ ಹೇಳ್ದವು ಅಲ್ಲಪ್ಪ ಪರಮಾತ್ಮ ಅಡವಿ ಸಮತಳ ಐತಿದು ಹೌದು ಕೆದರಿ ಕೊಟ್ನೆಂದ್ರೆ ಗಾರಿ ಬೀಳ್ತೈತಿ ಭಾಳ್ ಗಾರಿಯಾರು ಬರಿ ಮಾಡವ್ರು ಹೌದು ಹೌದು ಈಗ ನೋಡಿರಿ ನೀವು ಮನ್ಯಾಗ ಒಂದು ಚೀಲ ಜ್ವಾಳ ಇರ್ತಾವೆ ಅವು ಇರ್ತಾವ್ರಿ ಜ್ವಾಳ್ದಾಗಿನೂ ಒಂದು ಬುಟ್ಟಿ ಜ್ವಾಳ ತೆಗ್ದ್ರೆ ಅರ್ಧ ಚೀಲ ಕಮ್ಮಿ ಆತಿಲ್ಲ ಹಾಂ ಆಯ್ತಿಲ್ಲ ಮತ್ತು ಅದ್ರೊಳಗೆ ಜ್ವಾಳ ಹಾಕಿ ಬರಿ ಮಾಡ್ಬೇಕಲ್ಲ ಹೌದು ಮತ್ತು ಬರಿ ಮಾಡ್ಬೇಕಾದ್ರೆ ಮತ್ತು ಜ್ವಾಳ ಹಾಕಬೇಕು ಹಂಗೆ ಈ ಗಾರಿ ಬರಿ ಆಗ್ಬೇಕಾದ್ರೆ ಮತ್ತು ಅಕ್ಕಿ ಮಣ್ಣು ತಂದ ಅಕ್ಕಿ ಕೊಡಬೇಕು ಕೊಡಬೇಕಿಲ್ಲ ಒಚ್ಚಲಾರ ಮಾಡ್ಬೇಕಾದ್ರೆ ಏನಾಯ್ತು ಏನಾಯ್ತಿವ ಮಣ್ಣು ಓದಿದ್ದು ನನ್ನ ಕೈಯಾಗ ಹೌದು ಹೌದು ಮಣ್ಣು ಓದಿ ಮಣ್ಣಿನಿಂದ ತಯಾರಾದವು ಎರಡು ಗೊಂಬೆ ಒಂದು ಹೆಣ್ಣು ಒಂದು ಗಂಡ ಹೌದಿಲ್ಲ ಯಾರ ಮಣ್ಣ ಕೊಡಲಿ ಯಾರು ನಾ ಮಣ್ಣ ಕೊಟ್ಟ ಬಳಕೆ ಗೋಂಬಿ ಮಾಡಿಟ್ಟಿ ಮಾಡಿ ಕೊಟ್ಟ ಬಳಕೆ ಗೊಂಬೆ ಮಾಡಿ ಅಂದ್ರೆ ಅಲ್ಲಿ ಒಂದು ವಚನ ಕೊಟ್ಟು ತಗೊಂಡಿ ಬಿಟ್ಟಿಲ್ಲ ಈಗ ನೀನಾಗೆ ಗಣಮಾಗ ಕುತ್ಕೊಂಡು ಹೆಂಗ ನನ್ನ ಕಡೆ ಮಣ್ಣು ಓದೋದಿಲ್ಲ ಹಂಗ ನನ್ನ ಮಣ್ಣ ತಂದ ನೀನಾಗೆ ನನ್ನ ಮಣ್ಣ ತಂದನ ಕುಡಿತ ನಂಗೆ ವಚನ ಕೊಟ್ರಣ್ಣ ಕುಡಂಗಿಲ್ಲ ಏನು ಅಂದಾಗ ಏನ್ ನಿನ್ನ ಪರಮಾತ್ಮ ವಚನ ಕೊಟ್ಟನಿ ಕೈಯಾಗ தாயி புவனேஸ்வரி நானே மண்ணின் தயாரி கம்பி இது மணி மண்ண நானே நானே தந்த நினைக்கொடுத்த கொட்டாள நீ நடுபார்க்க இக்கடி மண்ணி நினைக்க தழதாக மணிக்குழி நீ நடுபார்க்க நான் மண்ண ನನ್ನ ಕೊಡ್ಲಾಕ್ಯ ನಮ್ಮ ಮೂರು ಮಂದಿ ನಿಮ್ಮ ಮಾಪನ ಗಂಟು ಕುಡ್ಲಾತಿರಿ ನನಗೆ ಏನು ಹೋಯ್ತು ಮುತ್ತ್ಯಾನ ಗಂಟು ಹೋಯ್ತು ನಿಮ್ಮದು ಮುತ್ತ್ಯಾನ ಗಂಟ ಕೂಡದೆ ತೊಳೆ ಇವ್ನು ತೆಗೆ ಹಂಗ್ಯಾಕ ನೀನು ಏಳರ ಹುಟ್ಟಿದವ್ನ ಕಣ್ಣು ಹಾಲ ಏನು ಹೇಳತ್ಯಾರು ಏನು ಹೇಳ್ತಾರ ತಂಗಿ ಮಣ್ಣು ನಾನು ಯಾಕೆ ಹೆಣ್ಣ ಮಕ್ಳು ಹೆಣಕ್ಕೆ ಹೆಗಲು ಕೊಡುದಿಲ್ಲ ಅಂದ್ರೆ ಅಣ್ಣ ಯಾವ ಓದಿದ್ದೀಯ ಸ್ವತಃ ನೀನ ಓದಿದಿ ನೀನ ಓದೋದೇನ ಅನ್ಲಿ ನೀನ ತಂದು ಕೊಡ್ಬೇಕಾಗೇತಿ ತಳದಾಗ ತಳದಾಗೇನ ವಚನ ಭ್ರಷ್ಟ ಹೆಣ್ಣ ಹೆಣ್ಮಕ್ಳ ಹೆಣಕ ಹೆಗಲ ಕೊಡಂಗಿಲ್ಲ ಯಾಕೆ ಕೊಡೋಂಗಿಲ್ಲ ಆಕಿಗಿ ಮಾಕಿ ಮಣ್ಣ ಆಕಿಗೆ ತಂದು ಕೊಡತ ಸ್ವತಃ ನೀನ ಆಕಿ ವಚನ ಕೊಟ್ಟಿ ವಚನ ಪ್ರಕಾರ ಹೌದಿಲ್ಲ ಅದಕ್ಕೆ ಹೇಳ್ತಾರ ಹೆಣ ಹೆಣ್ಮಕ್ಳ ಹೆಣಕ ಯಾಕೆ ಹೆಗಲ ಕೊಡಂಗಿಲ್ಲ ಅಂದ್ರೆ ಇದಾಗಿ ಹೆಣ್ಮಕ್ಳ ಹೆಣಕ ಹೆಗಲ್ ಕೊಡಂಗಿಲ್ಲ ಉತ್ತರ ಬಿಡುಗಡೆ ಆತ ಸಾಂಬಾ ಯಾಕೆ ಶಕ್ತಿ ಡೊಗ್ಗೆಳ ಸಾಂಬಾನ ಬಿಡು ಸ್ವತ ನಿಮ್ಮ ಪರಮಾತ್ಮ ನಮ್ಮ ಗಂಗಾ ದೇವಿ ನಾಲ್ಕು ತಾಸ ನೆತ್ತಿ ಮ್ಯಾಗ ಕಾಲ್ ಕೊಟ್ಟ ಕೂತಾಳ ಇಲ್ಲಿ ಕಮ್ಮಿ ಆದಿನ್ರಿ ಏನ ಪ್ರಶ್ನೆ ಕೇಳ್ಯಾರ ನಿಮ್ಮ ಹೆಣ್ಮಕ್ಳಿಗೆ ಹೊಲಿ ಯಾಕ ಬರ್ತತಿ ಮುಡ್ಚಟ್ಟಾಗತಿರಿ ಯಾಕ